ಸಿದ್ಧ ವಿದ್ಯಾ ವಿದ್ಯೆ ಮತ್ತು ಅವರು ಶಿವಾನಂದ ಪರಮಹಂಸರ ಬಗ್ಗೆ ನಾನು ಮೊದಲ ದೀಕ್ಷೆ ತಗೊಂಡಿದ್ದೆ ಅಲ್ಲೇ ಹ್ಮ್ ಹಿಂದಾಗಡೆ ಅದನ್ನು ಆ ಮೂಲ ಒಂದು ವಿದ್ಯೆ ಅದರೊಳಗೆ ಇಲ್ಲದೇ ಇರೋ ಕಾರಣಕ್ಕೆ ಬೇರೆ ಸಾಂಪ್ರದಾಯಕ್ಕೆ ಹೋದ ನಾನು ಹ್ಮ್ ಶಿವಾನಂದ ಪರಮಹಂಸರು ಅದನ್ನು ತಮ್ಮ ಹಠಯೋಗ ಪರಿಪೂರ್ಣ ಮುಗಿಸಿದ ಮ್ಯಾಗ ಅದನ್ನು ಯೋಗ ಕಂಡು ಹಿಡಿದ್ರು ಅವ್ರು ಮುಂದೆ ರಾಜಯೋಗ ಅದಕ್ಕೆ ಸಿದ್ಧ ವಿದ್ಯೆ ಅಂತ ಹೆಸರಿಟ್ರೆ ಕುತ್ತಿಗೆಲಿಂದ ಮೇಲೆ ಬರುತ್ತದ ಈಗ ಅವ್ರ ಕಾಡಲ್ಲಿ ತಪಾಸ್ ಮಾಡುವಾಗ ಯಾರು ಬಂದು ದರ್ಶನ ಕೊಟ್ಟರು ಅಂತ ಹೇಳಿದ್ರೆ ಅಲ್ವಾ ವಿದ್ಯೆಯನ್ನು ಕಲಿಸಿದ್ರು ಅಂತ ಹೇಳಿದ್ರು ಬೋಗರ್ ಸಿಟ್ರು ಬೋಗರು ಬೋಗರ್ ಸಿಟ್ರು ಹ್ಞೂ ಎರಡು ಸಾವಿರ ವರ್ಷದ ಹಿಂದ್ಲರ್ ಅವರು ಆದರೆ ತಮ್ಮ ಗುರುವಿನ ಬಗ್ಗೆ ಎಲ್ಲಿ ಉಲ್ಲೇಖ ಮಾಡಿಲ್ಲ ಭಾಳ ಸ್ವಲ್ಪ ಜನಕ್ಕೆ ಗೊತ್ತು ಹ್ಞೂ ಬೋಗಾರ್ ಸಿದ್ರು ಅಂತೇಳಿ ಪಳನಿ ಸುಬ್ರಹ್ಮಣ್ಯನ ಮೂರ್ತಿ ನಾವು ಪಾಸಾಣದಿಂದ ತಯಾರು ಮಾಡಿರೋ ಅವರು ಅವರು ಒಂದು ಅನುಗ್ರಹದಿಂದ ಇವರಿಗೆ ಈ ವಿದ್ಯೆ ಸಿದ್ಧಿ ಆಗೈತೆ ಈ ಯೋಗ ವಿದ್ಯೆ ಅದ್ರ ಬಗ್ಗೆ ಎಲ್ಲಿ ಪ್ರಸ್ತಾಪನ ಅವ್ರು ಹೆಚ್ಚಿಗೆ ಮಾಡಿಲ್ಲ ಆರು ಅವ್ರು ಬರೆದಂಥ ಬುಕ್ಗಳು ಹಾಳೆ ಇವ್ರು ಮಾಡಿದಂಥ ಸಾಧನೆ ನೋಡ್ರಿ ಸೇಮ್ ಅದಾವಲ್ಲ ಅಲ್ಲೇ ಬರ್ತದ ಅಂತ ಯೋಗಿಗಳು ತಮ್ಮ ಗುರುಗಳ ಬಗ್ಗೆ ಹೆಚ್ಚಾಗಿ ಎಲ್ಲಿ ಹೇಳುವುದಿಲ್ಲ ಹೀಗಾಗಿ ಅದನ್ನು ಅವ್ರ ಮುಖಾಂತರನ ಬಂದದ್ದು ಅಂತ ಅದು ಬರ್ತತೆ ಇನ್ನೊಂದು ಶಿವಾನಂದ ಪರಮಹಂಸರು ಅವರು ತಮ್ಮ ಒಂದು ಜನ್ಮದೊಳಗೆ ಶಂಕರಾಚಾರ್ಯರಾಗಿ ಹುಟ್ಟಿದ್ರು ಪೂರ್ವಜನ್ಮದಲ್ಲಿ ಹ್ಞೂ ಶಂಕರಾಚಾರ್ಯಾಗಿ ಹುಟ್ಟಿದ್ರು ಆವಾಗ ಏನೈತಿ ಆ ಶಂಕರಾಚಾರ್ಯರದೊಂದು ಇದಕ್ಕೆ ಸಾಕ್ಷಿ ಏನಂದ್ರೆ ಸಾಕ್ಷಿ ಅವರು ಶಂಕರಾಚಾರ್ಯರು ಇದ್ದಂಥ ಟೈಮ್ನಾಗ ಒಂದು ಲಿಪಿ ಬರ್ತಿದ್ರು ಅವರು ಸಂಸ್ಕೃತದಲ್ಲಿ ಹಾಂ ಹ್ಞೂ ಬಾರದಿಟ್ಟಿದ್ರು ಏನಂದ್ರೆ ಮುಂದೆ ಬರುವಂಥ ಇಷ್ಟು ವರ್ಷದ ಮೇಲೆ ಇಂಥ ವ್ಯಕ್ತಿ ಬರ್ತಾನೆ ಅವನಿಗೆ ಆಕಾರದೊಳಗೆ ಇರ್ತಾನೆ ಇದ ಟೈಮ್ಗೆ ಇದ ನಿಮ್ಮ ಇದ ಒಂದು ನಕ್ಷತ್ರ ಇದಾವ ಇಸ್ವಿ ಎಲ್ಲ ಬಾರದಿಟ್ಟಿದ್ರು ಅವರು ಅವಾಗ ಬರ್ತಾನೆ ಬಂದಾಗ ಇದನ್ನು ನನ್ನ ಯೋಗ ದಂಡ ಮತ್ತು ಕಮಾಂಡ್ಲಿ ಎಡುಗೆ ಕೊಟ್ಬಿಡ್ರಿ ಆ ಬಂದಂಥ ವ್ಯಕ್ತಿ ನಾನಾ ಇರ್ತೀನಿ ಅಂಥೇಳಿ ಬಾರ್ದಿಟ್ಟಿದ್ರು ಆ ಪ್ರಕಾರ ಇವರು ಹೋದ ಬಂದ್ರಲ್ಲ ಶಿವಾನಂದ ಪರಮಂತ್ರ ಹೇರಿಗೆ ಶಂಕರಾಚಾರ್ಯ ಮಠಕ್ಕೆ ಶೃಂಗೇರಿಗೆ ಬಂದಾಗ ಅದನ್ನು ನೋಡಿ ಇವರ ಕೇಳಿ ನಮ್ಮ ಯೋಗ ದಂಡ ಕಮಾಂಡ್ಲದ ಕೂಡ ಅಂತ ಕೊಡ ಅಂತ ಕೇಳಿದಾಗ ಇವ್ರೇನೈತಿ ಅಲ್ಲಿರುವಂಥ ಮಠಾಧೀಶರಿಗೆ ಪ್ರತಿಯೊಬ್ಬ ಮಠಾಧೀಶರಿಗೆ ಆ ಲಿಪಿ ಗೊತ್ತಿತ್ತು ಒಳಗಿರುವಂಥವ್ರಿಗೆ ಅವಾಗ ಅವರು ಅದನ್ನು ನೋಡಿ ಅವ್ರನ್ನ ಕಾಲದ್ದೆಲ್ಲ ಸತ್ಕಾರ ಮಾಡಿ ಆ ಯೋಗದಂಡ ಕಮ್ಮ ಮಾಡಲು ಕೊಟ್ಟರು ಅವ್ರಿಗೆ ಅದ್ರಾಗ ಏನು ಲಿಪಿ ಇತ್ತು ಆ ಲಿಪಿ ಪ್ರಕಾರನ ಅವ್ರು ಹೇಳಿದಂಥ ನಕ್ಷತ್ರ ಟೈಮು ಮತ್ತು ದಿನ ಇಸ್ವಿ ಅವಾಗ ಮತ್ತೆ ಮುಂದೆ ಕ್ರಿಸ್ತ ಚಕ ಅಂತ ತಿಂತಿತ್ತಲ್ಲ ಆ ಕ್ರಿಸ್ತ ಚಕ ಇಸ್ವಿನೂ ಇತ್ತು ಆ ಪ್ರಕಾರ ಅದನ್ನು ಕೊಟ್ಟರು ಅವರು ಈಗ ಅವೇನದಾವು ಯೋಗದಂದ್ರ ಮುಂದ ಕ ಮಾಡ್ಲ ಎರಡನ್ನೂ ಹೇಳಪ್ಪ ಅಂದ್ರೆ ಅಲ್ಲಿ ಸಿದ್ಧಾಶ್ರಮದಾಗ ಅದಾವ ಸಿದ್ಧಾಶ್ರಮ ಹಾಂ ಕೇರಳ ಸಿದ್ಧಾಶ್ರಮದಾಗ ಅದಾವ ಅಲ್ಲಿ ಬಡಗರ ಆಶ್ರಮದಾಗ ಅವೆಲ್ಲ ಅದಾವು ನೋಡ್ಬೋದು ಕ್ಲಾಸ್ನಾಗ ಇಟ್ಟರೆ ಇವರು ಶಂಕರಾಚಾರ್ಯರು ಏನು ಪುನರಾವತಾರ ಅಂತ ಹೇಳ್ತಾರೆ ಅವರು ಶಿವಾನಂದ ಪರಮ ಮತ್ತು ಶಿವಾನಂದ ಪರಮ್ ಒಂದು ಜನದೊಳಗೆ ಈ ರಾಮಲಿಂಗಮ್ ಅಂತೇಳಿ ತಮಿಳುನಾಡಿನಾಗೆ ಹೋಗ್ಬೋದು ದೊಡ್ಡ ಶಿವಭಕ್ತರು ಆಗಿ ಹೋದ್ರು ಆ ಶಿವಭಕ್ತರು ಅವತಾರನ ನಾನ ಅಂತ ಹೇಳ್ತಾರೆ ಅವರು ಮತ್ತು ಅಲ್ಲೇ ಒಂದು ಗಿಡ ಹಚ್ಚಿದ್ರು ಸಣ್ಣ ಗಿಡ ಈ ರಾಮಲಿಂಗಮ್ ಆಗಿದ್ದಾಗ ಒಂದು ಗಿಡ ಹಚ್ಚಿ ಒಂದು ಅಲ್ಲಿ ಪ್ರವಚನ ಮಾಡುವಂಥ ಟೈಮ್ನಾಗ ಒಂದು ಹೇಳಿದ್ರು ಅವರು ಈ ಗಿಡ ಬೆಳೆದು ದೊಡ್ಡದಾದಾಗ ಒಂದು ನೂರು ವರ್ಷದ ನಂತರ ನಾವು ಗಿಡದ ಗಿಡದತ್ರ ಬಂದು ಇನ್ನೊಂದು ಪ್ರವಚನ ಹೇಳ್ತೀನಂತ ಆಮೇಲೆ ಅವರು ನೂರು ವರ್ಷದ ನಂತರ ಹುಟ್ಟಿದಾಗ ಇವರ ಶಿವಾನಂದ ಪರಮ ಅವರು ಬಂದು ಮುಂದೆ ಏನು ಮಾಡಿದರು ಅದ ಮಾತಾ ಹೇಳಿದ್ರು ಅವ್ರು ಅದ ಗಿಡದ ಹತ್ರ ಅಂತ ನಾನು ನೂರು ವರ್ಷದಿಂದ ಈ ಗಿಡ ಹಚ್ಚಿದ್ದೆ ಆದರೆ ಅಲ್ಲಿ ಮುದಕ್ಕೆ ಜೀವಂತಿತ್ತು ಅಂತ ನೂರು ವರ್ಷದ ಇದ್ದದ್ದು ಆ ಮುದಿಕ್ ಹೇಳಿದ್ದು ಏನಂತಾರೆ ಹೌದು ಹಿಂದೊಬ್ಬರು ಹಿಂಗೆ ಬಂದವರು ಇದತಾನೆ ಈ ಗಿಡದ ಹತ್ರ ನಿಂತ ಹೇಳಿದರು ನೂರು ವರ್ಷದ ನಂತರ ಅಂತ ಅದ ಪ್ರಕಾರನ ಇವ್ರು ಬಂದಾರೆ ಮತ್ತು ನಾನಾ ಅಂತ ಹೇಳಕತ್ತಾರ ಮತ್ತು ಅವ್ರು ಹೇಳಿದ ಮಾತಾ ಹೇಳಕತ್ತಾರ ಶಿವಾನಂದ ಪರಮ ಮೊದಲ ಇರಾಮ್ಲಿಂಗಮ್ಮ ಅಂತ ಬರ ಶಿವಭಕ್ ಅವರು ಅವಾಗ ಸಿದ್ಧಿ ಪುರುಷರಾಗಿ ಹೋದ್ರು ಅದಕ್ಕಿಂತ ಮುಂಚೆ ಶಂಕರಾಚಾರ್ಯಾಗಿದ್ದರು ಅದಕ್ಕಿಂತ ಮುಂಚೆ ನಬಿ ಆಗಿದ್ದರು ನಬಿ ಹಾಂ ನಬಿ ಅಂದ್ರೆ ನಬಿ ಒಳಗೆ ಎಷ್ಟೋ ನಬಿ ಅದಾರ ಆ ಯಾರು ನಬಿ ಅಂತ ನಾ ಹೇಳ್ದಿಲ್ಲ ಒಂದು ಜನದ ನಬಿ ಆಗಿದ್ದರು ಅವರು ಆದ್ರೆ ಮೊಹಮ್ಮದ್ ನಬಿ ಅಂತೂ ಅಲ್ಲ ಮೊಹಮ್ಮದ್ ನಬಿಗಿಂತ ಮುಂಚೆ ಕೆಲವು ಆಗಿ ಹೋಗ್ಯಾರ ಅಲ್ಲಿ ಮುಸಾ ಇರ್ಬೋದು ಇನ್ನು ಕೆಲವು ಕೆಲವ್ರು ಬರ್ತಾರ ಅದ್ರಾಗ ಒಬ್ಬರು ನಬಿ ಹೋಗ್ಯಾರ ಆ ಇವರ ಆ ದೇಶದೊಳಗೆ ಅಲ್ಲಿರುವಂಥ ಪಾಶ್ಚಿಮಾತ್ಯ ಜಗತ್ತಿನೊಳಗೆ ಧರ್ಮ ದಾರಿ ತಪ್ಪಿ ಹೋಗಿತ್ತು ಆ ಪ್ರಸಂಗದಾಗ ಏನು ಮಾಡಿದರು ಮತ್ತು ಅಲ್ಲಿದ್ದವ್ರಿಗೆ ಬೇಕಲ್ಲ ದಾರಿ ಎಲ್ಲ ಬಿಟ್ಟು ಹೋದವ್ರಿಗೆ ಒಂದು ದಾರಿ ಬೇಕಾ ಅವಾಗ ಏನಂತಂದ್ರೆ ಅವ್ರಿಗೆ ಆ ಒಂದು ಜನಾಂಗದೊಳಗೆ ಜನ್ಮ ತೊಗೊಂಡು ಅವ್ರಿಗೆಲ್ಲ ಏನಪ್ಪ ಅವ್ರ ಉದ್ದೇಶ ಕೊಟ್ಟು ಕೆಲವೊಂದು ಚಮತ್ಕಾರ ಎಲ್ಲ ಮಾಡಿ ಅವರಿಗೆಲ್ಲ ಕೆಲವೊಂದಿಷ್ಟು ಬದಲಾವಣೆ ಮಾಡಿದ್ರು ಅವರು ಯಾವ ನಬಿ ಅನ್ನೋದು ಗೊತ್ತಾಯ್ತು ನನಗೆ ಆದರೆ ಕೆಲವೊಂದು ಕಾರಣಕ್ಕೆ ನಾ ಹೆಸರು ಹೇಳೋದಿಲ್ಲ ನಬಿ ಹೇಗಿದ್ದರು ಇನ್ನೊಂದು ಜನದೊಳಗೆ ಏನಪ್ಪ ಅಂದ್ರೆ ಈ ಕ್ರಿಶ್ಚಿಯನ್ರು ಗೊತ್ತಾರಲ್ಲ ಅದರೊಳಗು ಒಬ್ಬರು ದೊಡ್ಡ ಪಾದ್ರಿ ಆಗಿ ಅವರು ಮೊದಲ ಪಾದ್ರಿಗಿಂತ ಎತ್ತರ ಸ್ಥಾನ ಅವಲ್ಲ ಹೆಚ್ಚು ಕಮ್ಮಿ ಅದ ಅನ್ಬೋದು ಅದು ಯಾರು ಅನ್ನೋದು ಹೆಸರು ಗೊತ್ತೈತಿ ಆದರೆ ಅವನೇನು ಹೇಳ ಬೇಡ ಯಾಕಂತಂದ್ರೆ ಅಂತಂತಾರೆ ಅದಾರ ಇನ್ನು ನಿಮ್ಮ ಚಾನಲ್ ನೋಡೋರು ಅದರ ಸಲಾಗಿ ಅವರು ದೊಡ್ಡ ಐದು ಅವತಾರಾಗ ಅವ ಒಂದು ಅದು ಒಂದು ನಬಿದು ಅದನ್ನ ಮುಗನ ಶಂಕರಾಚಾರ್ಯದು ಅದ ಮುಗ್ದು ನಂತರ ಶಿವಾನಂದ ಪರಮಹಂಸರು ಈಗಿನ್ನೂ ಒಂದು ಹೇಳ್ಯಾರ ಅವರು ನಮ್ಮ ಆಶ್ರಮದೊಳಗೆ ನಾನು ಇನ್ನೂ ಮುಟ್ಟಿ ಬರ್ತೀನಿ ಆಶ್ರಮದಾಗಲ್ಲ ಎಲ್ಲೇ ಒಂದು ಕಡೆ ಹುಡ್ತೀನಿ ಆದರೆ ನಾನು ಈ ಆಶ್ರಮಕ್ಕೆ ಬಂದು ಇಲ್ಲೆಲ್ಲ ಇದ್ದವರು ಜನರ ತಿಳುವಳಿಕೆ ಕೂಡ ಹೊತ್ತಿಗೆ ನಾನು ಅಲ್ಲೇ ಈ ತಿಳುವಳಿಕೆ ಕೊಡೋ ಹೊತ್ತಿಗೆ ನಮ್ಮದು ಏನು ಆಶ್ರಮ ಐತಲ್ಲ ಈ ಟ್ರಸ್ಟ್ ಏನೈತಿ ಆ ಟ್ರಸ್ಟ್ನ ಅಲ್ಲಿ ಅವರ ನಡೆಸ್ತಾರೆ ಬೇರೆ ಬೇರೆ ಕಡೆ ಭಾಗದವರು ನಡೆಸ್ತಾರೆ ನಾನು ಇಲ್ಲಿಗೆ ಬರುವ ಹೊತ್ತಿಗೆ ನಮ್ಮ ಆಶ್ರಮಕ್ಕೆ ವಿದೇಶಿಯ ಇರೋ ವಿದೇಶಿ ವ್ಯಕ್ತಿ ಚೇರ್ಮನ್ ಆಗಿರ್ತಾನೆ ಆ ಪಾಶ್ಚಿಮಾತ್ಯ ಜಗತ್ತಿನಲ್ಲಿರುವಂಥ ಯಾರೋ ಒಬ್ಬರು ಇಲ್ಲೇ ಪ್ರೆಸಿಡೆಂಟ್ ಆಗಿರ್ತಾನೆ ಆಗಿರ್ತಾನ ಆವಾಗ ನಾನು ಬಂದು ಮತ್ತೆ ಎಲ್ಲರಿಗೂ ದರ್ಶನ ಕೊಡ್ತೀನಿ ಅಂಥೇಳಿ ಏನು ಮಾಡ್ಯಾರ ಶಿವಾನಂದ ಪರಮ ಅಂತ ಹೇಳಿ ಸಮಾಧಿ ಬಿಟ್ರೆ ಎಷ್ಟು ವರ್ಷದ ನಂತರ ಹೇಗೆ ಎಷ್ಟು ವರ್ಷದ ನಂತರ ಅಂತೇಳಿಲ್ಲ ಅದಕ್ಕೆ ಹಿಡಿಬೇಕಾದಂಥ ಒಂದು ವಿಷಯ ಏನಂದ್ರೆ ಈಗಾದ್ರೂ ಅಲ್ಲಿ ಆಶ್ರಮಕ್ಕೆ ಇವರು ಇರ್ತಾರಲ್ಲ ಚೇರ್ಮನ್ ಅವ್ರು ಇಲ್ಲೇ ಅಲ್ಲೇ ಕೇರಳದವರು ಅಥವಾ ಬೇರೆ ಬೇರೆ ರಾಜ್ಯದವ್ರು ಅಲ್ಲಿ ಆಸ್ಪಾಸಿನವರು ಅದಾರ ಅಂದ್ರೆ ಇಂತೆಷ್ಟು ಟೈಮ್ ಮುಗಿದ್ಮೇ ಮತ್ತೊಬ್ಬರು ಇಂಥಿಷ್ಟು ಟೈಮ್ ಮುಗಿದ್ಮೇ ಮತ್ತೊಬ್ಬರು ಅಂತ ಐತೆ ಅದು ಅಲ್ಲಿ ಕಾಯ್ದೆ ಆದರೆ ಇಲ್ಲಿವರೆಗೂ ಯಾರೂ ಹೊರದೇಶದಿಂದ ಅದಕ್ಕೆ ಚೇರ್ಮನ್ ಆಗಿಲ್ಲ ಹಂಗೆ ಚೇರ್ಮನ್ ಆದಾಗ ಇವರು ಬರ್ತಾರೆ ಅಲ್ಲಿಗೆ ಅಂದ್ರೆ ಹುಟ್ಟಿ ಆಗ ಬರೋಂಗಿಲ್ಲ ಹುಟ್ಟಿ ಬೇಡ ಆಗಿರ್ತಾರೆ ಇವರೆಲ್ಲ ಸಿದ್ಧಿನೂ ಬಂದಿರ್ತಾವೆ ಅವ್ರ ಚೇರ್ಮನ್ ಆದಾಗ ಇವರು ಬರ್ತಾರೆ ಬಂದು ನಾನಾ ಅಂತ ಹೇಳ್ತಾರೆ ಅಲ್ಲಿ ತಮ್ಮ ಶಕ್ತಿನೂ ತೋರಿಸ್ತಾರೆ ಅವ್ರ ಶಕ್ತಿ ಹೆಂಗಿತ್ತಪ್ಪ ಅಂದ್ರೆ ಒಂದು ಸರ್ತಿ ಇವು ಸರ್ಕ್ಯೂಟ್ ಇರ್ತಾವಲ್ಲ ನಿಮ್ಮಲ್ಲಿ ಯೋಗ ಸಿದ್ಧಿ ಇತ್ತಪ್ಪ ಅಂದ್ರೆ ನೀವು ಆ ಕರೆಂಟಿನ ಮೇಲೆ ಕೈ ಇಟ್ಟು ತೋರಿಸ್ಬೇಕಂತ ಅಲ್ಲಿ ಅನೌನ್ಸ್ ಮಾಡಿದ್ದೆ ಬ್ರಿಟಿಷ್ ಗೌರ್ಮೆಂಟ್ ಇತ್ತು ಅವ್ರನ್ನ ಕೇಳ್ಕೊಂಡ್ರು ಆವಾಗ ಅವ್ರು ಹೇಳಿದ್ರು ಆ ಸರ್ಕ್ಯೂಟ್ ಆಫೀಸ್ಗೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳನ್ನ ಕರೆಸಿ ಅವು ಏನಾರ ಬರ್ನ ಅದು ಕೆಟ್ಟವ್ ನಮಗೆ ಸಂಬಂಧ ಇಲ್ಲ ಅಂತ ಅವ್ರು ಹೇಳಬೇಕು ಮೊದಲ ಅವಾಗ ನಾನು ಅದನ್ನು ಮಾಡ್ತೇನೆ ಅಂದರು ಅಂತ ಹೇಳಿದಾಗ ಎಲ್ಲರೂ ಬಂದು ಒಪ್ಪಿಗೆ ಪಟ್ರು ಮನುಷ್ಯ ಹೋಗಿ ಇಡೀ ಸರ್ಕ್ಯೂಟ್ ಆಫೀಸ್ ಸುಡಕ್ಕಾಗತ್ತ ಇವನ ಸುಟ್ಕೊಂಡು ಸಾಯ್ತೇನೆ ಹಿಂಗಿದ್ದಾಗ ಆಗಲಿ ಅಂದಾಗ ಅಲ್ಲೇ ಇವರೆಲ್ಲ ಅಧಿಕಾರಿಗಳು ಬಂದ ನಂತರ ಅದ್ರ ಮೇಲೆ ಕೈ ಇಟ್ರು ಅವ್ರು ಬರೇ ಒಂದು ಮುಖ್ಯ ಜಾಗದಾಗ ಅದು ಬ ಇಡೀ ಎಲ್ಲ ಆಫೀಸನ್ನಾಗ ಏನಪ್ಪ ಉರಿದ್ಬಿಡ್ತೇವೆ ಅದು ಹುರಿದಲ್ಲ ಅದ್ರ ಹಿಂದೆ ಎರಡು ಸರ್ಕ್ಯೂಟ್ ಆಫೀಸ್ ಬ ಒಬ್ಬರನ್ನಾಗಿವೆ ಅವು ಇವ್ರಿಗೇನಾಗಿಲ್ಲ ಅವ್ರ ಯೋಗ ಸಿದ್ಧಿ ಅಷ್ಟಿತ್ತು ಇನ್ನೊಮ್ಮೆ ರೈಲ್ವೆ ಹಳಿ ಮೇಲೆ ರೈಲ್ವೆ ಹಳಿ ಇರ್ತಾವಲ್ಲ ಹಳಿ ಮೇಲೆ ಎಲ್ಲ ಉಚ್ಚಿ ಹೋಗ್ಬೇಕು ಹೋದ್ರೆ ಹಳಿ ಎಲ್ಲೆಲ್ಲಿ ತನಕ ಹೋಗ್ಯಾರ ಅದು ಅಷ್ಟು ಬಂಗಾರ ಆಗಿತ್ತು ಹಾಂ ಒಟ್ಟು ಬಂಗಾರ ಇವ್ ಮಂದಿ ಎಲ್ಲ ಅದನ್ನು ಏನೇನೋ ತೊಗೊಂಡು ಜಜ್ಜಿ ಒಡದ ತೊಗೊಂಡು ಹೋದ್ರು ಅಂತ ಬಂಗಾರ ಆಗೈತೆ ಬಿಡ್ತಾರೆ ಇಲ್ಲ ಬರೋ ಹಾಂ ಕಂಬಿ ಬಂಗಾರ ಮಾಡಾರ ಏನಪ್ಪ ಅಂತಂದ್ರೆ ಅಲ್ಲಿ ಎಲ್ಲೇ ಅದಾರ ಅಂತ ಹೆಸರು ಹೇಳಿಲ್ಲ ಅಂದ್ರು ಆ ಜಂಗಲ್ ನಾಗ ಹೋಗಿ ಹುಡ್ಕಾಡಿ ಬಂದಾರ ಎಷ್ಟೋ ಜನ ಕೋಲಾರ ಕೋಯ್ ಹುಡುಕಿ ನನ್ನ ಫೋನ್ ಮಾಡಿದಾರೆ ಗುರುಗಳೇ ನಾವು ಕೋಲಾರದಾಗ ಸ್ವಲ್ಪ ದಾರಿ ತೋರಿಸಿ ನಮ್ಗೆ ಅಂತಂದ್ರೆ ಸಿಗತಾರೆ ಇವ್ರಿಗೆಲ್ಲ ಅವರು ಇವ್ರನ್ನ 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 ರಚದಿ ಅಲ್ಲ ಅವರು ಮತ್ತು ಅವ್ರಿಗೆ ಏನು ಅಂತ ಬಂದ್ರೆ ಅವಳ ಊರು ಮುಟ್ಟೋದಲ್ಲ ಮತ್ತೆ ಅದಕ್ಕೆ ಟೈಪ್ ಇನ್ನೂ ಇರುವಂಥ ಕೆಲವೊಂದಿಷ್ಟು ಜನರನ್ನ ಭೇಟಿ ಮಾಡಿಸ್ತಿದ್ದೆ ನಿಮ್ಮ ಚಾನೆಲ್ಗೆ ಅಂತ ಅವ್ರ ಲಿಂಕ್ ಅದಾರ ನನಗೆ ಆದ್ರೆ ಅದನ್ನು ನಾನು ಹೆಸರು ಹೇಳಿ ಅವ್ರ ಜಾಗಗಳು ಹೇಳಿ ಅವ್ರನ್ನ ಪರಿಚಯ ಮಾಡಿಸಿಬಿಟ್ರ ಅಂದ್ರೆ ಇವ್ರು ಹೋಗಿ ಅವ್ರಿಗೆ ಉಪದ್ರವ ಕೊಟ್ಟು ಅವ್ರ ಸಾಧನೆ ಪೂರಾ ಸತ್ಯನಾಶ ಮಾಡ್ತಾರೆ ಇವರು ಇನ್ನೊಬ್ಬ ಯೋಗಿ ಸಾಧನ ಹಾಳು ಮಾಡಿದಂಥ ಕರ್ಮ ನನಗೆ ಬರುತ್ತೆ ಇನ್ನು ನೀವು ಹೋಗಿರ್ತಾರಲ್ಲ ನಿಮಗೂ ಬರುತ್ತೆ ಅದಕ್ಕ ಅವ್ರನ್ನ ಪರಿಚಯ ಮಾಡಿಸೋದೇ ಬೇಡ ಇಷ್ಟ ಇಷ್ಟಲ ಈಗ ನೋಡ್ರಲ್ಲ ಅಲ್ಲಿ ಹೋಗಿ ನೋಡಿ ಹುಡ್ಕಾಡಿ ಅದ್ರ ಸಲಹಾಗಿ ಅವ್ರ ಹೆಸರು ಹೇಳೋದು ಬೇಡ ಅವ್ನ ಪತ್ತ ಕೊಡೋದು ಬೇಡ ಮಾಹಿತಿ ಅಂತ ಮಾಹಿತಿ ಕೊಟ್ಟಿನ ಇನ್ನು ಬ್ಯಾರದವ್ರು ಆದಾರ ಅವನ್ ಹೆಸರು ಸಮೇತ ಹೇಳೋದು ಬೇಡ ಮತ್ತ ಸಾಕ ಈಗ ಸಿದ್ಧ ವಿದ್ಯೆ ಈಗ ಸಿದ್ಧ ಸಮಾಜಕ್ಕೆ ಸೇರ್ಬೇಕಂದ್ರೆ ಏನೆಲ್ಲ ಹೋಗಿ ದೀಕ್ಷಾ ತೊಗೊಂಡ್ರೆ ಕರ್ಕೊಂತಾರ ಅವರು ಅಲ್ಲಿಗೋ ದೀಕ್ಷಾ ತೊಗೊಂಡ್ರೆ ಅಂದ್ರೆ ಏನ್ ಕಂಡೀಷನ್ ಎಲ್ಲ ಏನ್ ಇರ್ತವೆ ಸ್ವಲ್ಪ ಏನೋ ಕಂಡೀಷನ್ ಇಲ್ಲ ಅಲ್ಲಿ ದೀಕ್ಷಾ ತೊಗೊಳ್ಳೋ ಮುಂದೆ ಆ ಕಂಡೀಷನ್ ಹೇಳ್ತಾರೆ ಅವರು ಆ ಕಂಡೀಷನ್ ನಾ ಹೇಳಂಗಿಲ್ಲ ಇಲ್ಲಿ ಅಲ್ಲ ನೀವು ಹೋಗಿ ಬಂದಿದ್ದಾರಲ್ಲ ಸ್ವಲ್ಪ ಜನಕ್ಕೆ ಕೂಡ ಗೊತ್ತಾಗುತ್ತೆ ಜನಕ್ಕೆ ಗೊತ್ತಾಗುತ್ತ ಅಂತಂದ್ರೆ ಅವ್ರು ಯಾರು ಅಲ್ಲಿ ಹೋಗಲ್ಲ ಅಲ್ಲಿ ಆಶ್ರಮದಾಗ ಇವ್ರು ಇರಲ್ಲ ಅದನ್ನ ಹೊರಗೆ ಅದನ್ನ ಕಲ್ಕೊಂಬಂದು ಇಲ್ಲಿ ಮಾಡಿದ್ನ ಇವ್ರಿಗೆ ಮಾಡಕ್ ಆಗಲ್ಲ ಹೊರಗಡೆ ಮಾಡಕ್ಕಾಗೋದಿಲ್ಲ ಹೊರಗಡೆ ಯಾರು ಮಾಡ್ತಾರೆ ಅದನ್ನ ಅದ್ರಾಗ ಯಾವ ಮಂತ್ರ ಇಲ್ಲ ಒಂದು ಪ್ರಾಣಾಯಾಮ ಕೊಡ್ತಾರೆ ಆ ಪ್ರಾಣಾಯಾಮ ಮಾಡ್ಕೊಂತ ಹೋದಾಗ ಅದು ತನ್ನ ಅಷ್ಟಕ್ಕೆ ತಾನ ಸಮಾಧಿ ಎತ್ತ ಅದನ್ನ ಕೆಲವರು ಏನಪ್ಪ ಅಂದ್ರೆ ಸ್ವಲ್ಪ ದಿನ ಮಾಡಿದಂಗೆ ಮಾಡಿ ಬಿಟ್ಬಿಡ್ತಾರೆ ಮಾಡೋರು ಆದ್ರೆ ನಾವು ಪರಿಚಯ ಇದ್ದವ್ರು ಕೆಲವ್ರು ಮಾಡಕ್ಕಾರ ಆದ್ರೆ ಸಿದ್ಧಿಗಳು ಅದ್ರಾಗ ಬರೋಂಗಿಲ್ಲ ಸಿದ್ಧಿಗಳು ಬರೋದಿಲ್ಲ ಬರಲ್ಲ ಇನ್ನು ನಾನು ಇನ್ನೊಂದು ಏನೋ ವಿಚಾರ ಹೇಳಬೇಕಂದೇ ಅದು ಹೋಯ್ತು ನೋಡ ಅಲ್ಲಿ ಈಗ ಸಿದ್ಧ ಸಮಾಜ ಇದೆ ಅಲ್ವಾ ಈ ಸಮಾಜ ಯಾವ ರೀತಿ ಅವರು ಖರ್ಚು ವರ್ಚುಗಳು ಇದೆಲ್ಲ ಯಾವ ಥರ ನಡೆಯುತ್ತೆ ಅದ ಅಲ್ಲಿ ಆಶ್ರಮದಾಗ ಅವ್ರದೇ ಆದಂಥ ಪ್ರಾಪರ್ಟಿ ಇರುತ್ತೆ ಅಲ್ಲಿ ಆ ಜಮೀನು ಅವ್ರಿಗೆ ಇಂತಿಷ್ಟು ಎಕರೆ ಇಂತಿಷ್ಟು ಎಕರೆ ನಲ್ವತ್ತು ಎಕರೆ ಐವತ್ತು ಎಕರೆ ಮೂರು ಎಕರೆ ಅಥವಾ ಮುನ್ನೂರು ಎಕರೆ ಐದು ಆಶ್ರಮದ ಒಟ್ಟು ಅವು ಕೇರಳ ತಮಿಳುನಾಡು ಅಲ್ಲಿ ಆ ಜಮೀನನ್ನು ಒಪ್ಪಂತ ತೊಗೊಂತಾರೆ ಅವರು ಯಾರ ಹತ್ರ ಪಟ್ಟಿನ ಹಾಕ್ತದಿಲ್ಲ ಯಾರ ಹತ್ರ ಹೋಗಿ ಏನಪ್ಪ ಡೊನೇಷನ್ ತೊಗೊಳಂಗಿಲ್ಲ ಹೊರಗೆ ರಾಜಕೀಯ ವ್ಯಕ್ತಿಗಳನ್ನ ಅಲ್ಲಿ ಒಳಗೆ ಎಂಟ್ರಿನ ಮಾಡ್ಕೊಳ್ಳೋಂಗಿಲ್ಲ ಅವರು ನೀವು ಅಲ್ಲೇ ಹೊರಗ ಇವರು ಒಳಗೆ ಮತ್ತು ಇನ್ನೊಂದು ಅವ್ರು ಸಿದ್ಧ ಔಷಧ ಮಾಡೋದು ಕಲಿಸ್ಯಾರ ಯಾವ್ಯಾವ ಟೈಮ್ಗೆ ಮುಂದೆ ಯಾವ್ಯಾವ ರೋಗ ಹುಟ್ಟುತ್ತೆ ಅನ್ನೋದು ಮುಂಚಾನ ಶಿವಾನಂದ್ರ ಬರೆದಟ್ಟರೆ ಆ ರೋಗ ಹುಟ್ಟಿದಾಗ ಇದು ಔಷಧನ ಕೊಡಬೇಕು ಇಂತಿಂತ ಇಷ್ಟ ಪ್ರಮಾಣ ಹಾಕಬೇಕು ಹೊಳ್ಳಿ ಆ ಔಷಧಾನ ಏನಪ್ಪ ಇಷ್ಟ ರೋಗಕ್ಕೆ ಮಾರಬೇಕು ಎಲ್ಲನೂ ಬರೆದ್ರೆ ಅವ್ರು ಬರೆದಿಟ್ಟರೆ ಹೆಂಗಂದ್ರೆ ನಿಮ್ಮ ಒಂದು ಔಷಧ ತಯಾರು ಮಾಡೋಕ್ಕೆ ಖರ್ಚು ಎಷ್ಟಾಗೈತೆ ಅದಕ್ಕಿಂತ ಸ್ವಲ್ಪ ಲಾಭ ತೊಗೋಬೇಕು ನೀವು ಮಿತಿ ಲಾಭ ತೊಗೊಳಂಗಿಲ್ಲ ಇದು ಎದುರು ಸಲಾಗೆ ನಿಮ್ಮ ಉಪಜೀವನ ನಡೆದಾಗ ಕೆಲವೊಂದು ಪ್ರಸಂಗದಾಗ ಅನಾನುಕೂಲ ಆದಾಗ ಈ ಔಷಧನ ಮಾಡಿ ಮಾರಿ ಬದುಕ್ರಿ ಅಂತ ಅದನ್ನು ಹೇಳ್ಯಾರ ಅವರು ಇಟ್ಟಾರ ಮುಂದೆ ಕಲಿಯುಗದಾಗ ಇನ್ನೂ ಎಂತೆಂಥ ರೋಗ ಯಾವ ಟೈಮ್ ಬರ್ತಾವೋ ಆ ರೋಗ ಬಂದಾಗ ಯಾವ ಔಷಧ ಕೊಡ್ಬೇಕು ಅಂತ ಐತೆ ಅದು ಬರ್ದದ್ದು ಅದನ್ನು ಯಾರಿಗೆ ಕೊಡೋಂಗಿಲ್ಲ ಅವರು ಅದು ಆಶ್ರಮದಾಗ ಗುಪ್ತ ಇಟ್ಟಿರ್ತಾರೆ ಆ ಪ್ರಸಂಗ ಬಂದಾಗ ಅವನು ಮಾಡಿ ಮಾರ್ತಾರೆ ಅವನು ಬಾರದಿಟ್ಟದ ಪ್ರಕಾರ ಅವ್ ಏನೇನು ಮಿಕ್ಸ್ ಮಾಡಬೇಕು ಏನೇನು ಆರಿಬೇಕು ಏನು ಹಾಕಬೇಕು ಅದನ್ನು ಮಾಡ್ತಾರೆ ಅವರು ಸಿದ್ಧೌಷಧ ಔಷಧ ಅದು ಕೆಲಸ ಮಾಡತೈತಿ ಅದು ಆಯುರ್ವೇದಕ್ಕಿಂತ ಅದು ಹೆಚ್ಚು ಶಕ್ತಿ ಇದ್ದು ಏರುವಂಥದ ಸಿದ್ಧರು ಕಂಡ ಹಿಡಿದ ಔಷಧಗಳು ಅವು ಈಗಲೂ ಕೂಡ ನೀವು ಅದು ನೋಡಿ ನೀವು ಕೂಡ ತಗೊಂಡಿದ್ದೀರಿ ಅದು ನಾನು ತೊಗೊಂಡೇನೆ ನಾನು ಅದನ್ನು ತೊಗೊಂಡೇನೆ ಅವು ಕೆಲಸ ಕೊಡ್ತಾವೆ ಅಂದ್ರೆ ಈಗ ಅವರು ಜೀವನದ ಕೊನೆಯ ಭಾಗದಲ್ಲಿ ಅವರು ಜೀವಂತ ಸಮಾಧಿ ಆಗ್ತಾರೆ ಅವರು ಅಂತ ನೀವು ಹೇಳ್ತಾ ಇದ್ರಿ ಹಾಂ ಅವ್ರ ಸಮಾಧಿ ಹೆಂಗಕ್ಕೆ ಹೋಗ್ತಾನೆ ಹಾಂ ಹೇಳಿ ಆ ಸಮಾಧಿ ಆಗಕ್ಕೆ ಎರಡು ಮರದನ ಮುಂಚೆನ ಅವರು ತಮ್ಮ ಭಕ್ತರಿಗೆಲ್ಲ ಹೇಳಿ ಅವ್ರನ್ನೆಲ್ಲ ಕರೆಸಿ ಅವರು ಎದುರುಗಡೆನ ಕುಂತ್ಕೊಂಡು ಅಲ್ಲೇ ಕುಂತಲೇನ ಸೇರಿ ಬಿಟ್ಬಿಡ್ತಾರೆ ಆಮೇಲೆ ಅವ್ರದ್ದು ಒಂದು ಸೇರಿ ಬಿಟ್ಟ ಮ್ಯಾಗ ಅದನ್ನು ತೊಗೊಂಡು ಒಂದು ಕಡೆ ಇದನ್ನ ಮಾಡಿ ಜಾಗ ಮಾಡಿ ಇಟ್ಟಿರ್ತಾರೆ ಅದ್ರಾಗ ಹೋಗೋದು ಮ್ಯಾಗ ಹಿಂಗೈತೆ ಸಮಾಧಿ ಅವರು ಈಗ ಅವ್ರ ಅಷ್ಟ ಅಲ್ಲ ಅವ್ರ ಸಂಪ್ರದಾಯದ ಭಾಳ ಮಂದಿ ಹಂಗೆ ಆಗ್ಯಾರ ನಮ್ಮ ಗುರುಗಳನ್ನ ಹಂಗೆ ಹೋಗ್ಯಾರ ಏನು ಅಲ್ಲಿ ನಮ್ದು ಇನ್ನೊಂದು ಆಶ್ರಮ ಬರುತ್ತಾ ಸವದತ್ತಿ ತಾಲೂಕು ಅಲ್ಲಿ ಕರ್ಕೊಂಡೋಗಿದ್ನಲ್ಲ ಅಲ್ಲಿದ್ದವರು ಈ ಮೂರು ಮಂದಿಗಾರ ಅಂದ್ರೆ ಮೂರು ಮಂದಿನ ಅವರು ಅವ್ರು ಹೇಳಿ ಹೋಗ್ಯಾರ ರೋಗ ಬಂದು ದವಾಖಾನೆ ಬಿದ್ದು ವದ್ದಾಡಿ ಸತ್ತಿಲ್ಲ ಇನ್ನೊಂದು ಮಾತು ಬರ್ತೈತಿ ನೋಡು ಶರಣರ ಮಹಿಮೆ ಮರಣದಲ್ಲಿ ನೋಡು ಅವ್ರ ಮಹಿಮೆ ಕಾಣೋದ ಅವ್ರ ಮರಣದಾಗ ಮತ್ತ ಅವರು ತಪಸ್ಸು ಸಾಧನೆ ಸಿದ್ಧಿ ಮಾಡಿಕೊಂಡು ಒಂದು ಯೋಗಿ ಆತ್ಮ ಅಥವಾ ಒಂದು ಮಹಾತ್ಮ ಆಗಿದ್ರ ಅಥವಾ ಒಂದು ಭಗವಂತನ ಅನುಗ್ರಹ ಅಥವಾ ಯಾವುದೋ ಒಂದು ದೇವ್ರ ಕೃಪೇನೋ ಗುರು ಕೃಪೆನ ಆದವ್ರಿದ್ರ ಅವರು ಸಮಾಧಿ ತೊಗೊಳೋದು ಮುಂಚೆನೇ ಅವ್ರಿಗೆ ಗೊತ್ತಾಗತ್ತ ಮತ್ತಿನ್ನೊಂದು ಅವರು ಒದ್ದಾಡ್ಕೊಂತ ಸಾಯಂಗಿಲ್ಲ ಮಂದಿನೆಲ್ಲ ಕರೆದು ಹೇಳಿ ಕೇಳಿ ಹೋಗ್ಕರ ಈಗ ಇಲ್ಲೆಲ್ಲ ನಮ್ಗೆ ಗೊತ್ತಿದ್ದವರು ನಮ್ಮವರೆಲ್ಲ ಹಂಗ ಹೋಗ್ಯಾರ ನಮ್ಮ ಗುರುಗಳ ಈಗ ಎರಡು ಸಾವಿರದ ಇಪ್ಪತ್ತೊಂದ್ರಾಗ ಹೋದ್ರು ಹಂಪ್ಯಾಗ ಆದ್ರೂ ಹಂಗ ಹೇಳಿ ಕೇಳಿ ಹೋಗ್ಯಾರ ಅವ್ನು ಬೇಕಂದ್ರೆ ವಿಡಿಯೋ ಆನ್ ಮಾಡಿ ನೋಡ್ಬೋದು ಯೂಟ್ಯೂಬ್ನಾಗ ಸರ್ಚ್ ಮಾಡಿದ್ರೆ ವಿಡಿಯೋಗಳು ಇವು ಅದಾವೆ ಅವ್ರು ಹೋಗಿದ್ದು ದಾವಖಾನೆ ಬಿದ್ದು ಒದ್ದಾಡ್ಸತ್ತಾರ ಅಂತಂದ್ರೆ ಆ ಸಾಧನೆ ಸ್ವಲ್ಪ ಆಗಿರ್ತಾವ ಅಲ್ಲಿ ಅದೊ ಸಾಕಷ್ಟು ಮಂದಿ ಶಿಷ್ಯರ ಮಾಡ್ಕೊಂಡು ಅವ್ರ ಕರ್ಮ ಉಟ್ಟು ಇವ್ರಿಗೆ ಹೆತ್ತಿ ಅವ್ರು ಅನ್ಬೋಸು ಕರ್ಮ ಒಟ್ಟು ಇವ್ರು ಅನ್ಬೋಸು ಅಂತ ಸಾಯ್ತಾರ ಮತ್ ಇನ್ನೂ ಒಂದು ಬರ್ತೈತಿ ಶಿಷ್ಯನ ನೋಡಿದ್ರ ಗುರುವಿನ ಯೋಗ್ಯತೆ ಗೊತ್ತಾಗತ್ತ ಮಗನ್ ನೋಡಿರ ತಂದಿ ಯೋಗ್ಯತೆ ಗೊತ್ತಾಗತ್ತ ಸೇವಕನ ನೋಡ್ಯಾರ ಮಾಲಕನ ಯೋಗ್ಯತೆ ಗೊತ್ತಾಗತ್ತ ಮನೆ ಅಂಗಳ ನೋಡಿದ್ರ ಮನೆ ಒಳಗ ಹಣೆ ಬಾರ ಊಟ ಗೊತ್ತಾಗತ್ತ ಆಗತ್ತಿಲ್ಲ ಮತ್ ಹಂಗತೆ ಏನಪ್ಪ ಶಿಷ್ಯರೆಲ್ಲ ಹಲ್ಕಾ ಗುಳ ಬಾಂಟ್ರ ಅಂತಂದ್ರ ಮತ್ತ್ ಗುರು ಹೆಂಗಿರ್ತಾನ ಹಂಗ ಇರ್ತಾನ ಇಲ್ಲಪ್ಪಾ ಅಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಶಕ್ತಿ ಇದ್ದಾವಿದ್ರು ಇವರು ಕರ್ಮ ತೊಗೊಂಡು ಹೋಗ್ತಾನ ಅವನು ಹೋಗಾನ ಇಲ್ಲ ಈಗ ಅದು ಮಾನ್ಯ ಆತಲ್ಲ ಇಲ್ಲ ಪ್ರಕರಣ ಆಗಿ ಟಿವಿ ವಿ ಚಾನಲ್ಗೆ ಹೋಗಿ ಇಂಡಿಯಾ ತುಂಬ ಪ್ರಚಾರ ಆಗಿ ಗೊತ್ತ ಮತ್ತೆ ಅಂಥ ಶಿಷ್ಯರಿದ್ರಪ್ಪ ಅಂದ್ರೆ ಅವ್ನ ಗುರು ಎಂತ ಇರ್ತಾನೆ ಗೊತ್ತಾನ ಆ ಗುರು ಅವ್ ಶಿಷ್ಯರ ಎಂಥ ಆಯ್ಕೆ ಮಾಡ್ಕೋಬೇಕು ಅನ್ನೋದು ಜ್ಞಾನ ಇಲ್ದವ್ನು ಗುರು ಆಗಿರ್ತಾನ ಅಲ್ಲ ಮತ್ತೆ ಅಂಥ ಗುರು ಇದಕ್ಕಿಂತ ಶಿಷ್ಯರು ಬಿಟ್ಟಿರ್ತಾರ ಹಿಂಗೆಲ್ಲ ಬರ್ತಾವ ಮತ್ತು ಇಂಥವರೆಲ್ಲ ಅಂತಂದ್ರೆ ಅವರು ತಮ್ಮ ಒಂದು ತಮ್ಮ ಒಂದು ಶರೀರ ಹುಟ್ಟಕ್ಕೆ ಕಾರಣ ಆದಂಥ ತಂದೆ ತಾಯಿನೂ ಅವರು ಎಷ್ಟು ಏಳು ತಲೆಮಾರಿನಿಂದ ಇವನ್ ತೆಲೀ ತನಕ ಒಟ್ರು ನರ್ಕಕ್ಕೆ ಇವ ಮತ್ತು ಅವನ ಗುರುಗಳು ಏನಿರ್ತಾರಲ್ಲ ಇವನ್ ತೇಲಿಂದ ಏಳು ಮಂದಿ ಗುರುಗಳು ಇವನ್ ಹಿಡ್ಕೊಂಡ ಒಟ್ರು ಕೂಡಿಸಿದ ನರ್ಕ ತೊಗೊಂಡು ಹೋಗಿ ಇವನ ಒಬ್ಬನ ಕಾರಣ ಸಾಕು ಮತ್ತು ಅಂಥ ಶಿಷ್ಯರನ್ನ ತಯಾರು ಮಾಡುವಂಗಿದ್ರೆ ಸಿಕ್ಕ ಅವ್ರಿಗೆ ದೀಕ್ಷೆ ಕೊಡ್ಬೋದು ದೀಕ್ಷೆ ಕೊಡೋದಂದ್ರೆ ಏನದು ಹಾಗೆ ಯಾರು ಬರ್ತಾರೋ ಅವ್ರಿಗೆ ಕೊಡ್ದ ಯಾರು ಬರ್ತಾರೆ ಅವ್ರಿಗೆ ಕೊಟ್ರಿ ಈಗ ಆತ್ ನೋಡಲಿ ಎಂಥದ್ದು ಆತದ ಈ ಟೈಪ್ ಹಾಕವು ಅದಕ್ಕೆ ಇನ್ನೂ ಒಂದು ಮಾತಾಡ್ತಾರ ಹತ್ತು ಹಂದಿ ಸಾಕೋದ ಬದಲಿ ಒಂದು ಏನಪ್ಪ ಅಂದ್ರೆ ಸಿಂಹ ಸಾಕ್ಬೇಕಂತ ಹತ್ತು ಹಂದಿ ಸಾಕ ಖರ್ಚು ಎಷ್ಟು ಬರ್ತೈತೆ ಬರ್ತಾ ಅದನ್ನು ಖರ್ಚು ಒಂದು ಸಿಂಹಕ್ಕೆ ಹಾಕಿಬಿಟ್ರೆ ಅದರ ಸಲುವಾಗಿ ಸಾಧನ ಮಾಡುವಂತ ವಿಧಿವಿಧಾನ ದೀಕ್ಷಾ ವಿಧಿವಿಧಾನ ಏನದಾವಲ್ಲ ಅಂತ ಸಮರ್ಥರಿಗೆ ಅಂತ ಯೋಗ್ಯರಿಗೆ ನೋಡಿ ಕೊಡ್ಬೇಕಾಗತ್ತ ಅಯೋಗ್ಯರಿಗೆ ಕೊಟ್ರ ಅಂತಂದ್ರೆ ಆ ಊರು ಕರ್ಮನ್ ಗುರು ಇಲ್ಲಿ ಗುರುಗಳನ್ನ ಸಹಿತ ಹಾದಿ ತಪ್ಪಿಸಿ ಅವರು ಆ ಕಾರಣಕ್ಕೆ ಏನಪ್ಪಾ ಅಂದ್ರೆ ದೀಕ್ಷೆ ಕೊಡ್ಬೇಕಾದ್ರೆ ಹಿಂದೆ ನೋಡಿ ಕೊಡ್ತಿದ್ರು ಈಗ ಸಿದ್ಧಾರ್ ಆದ್ರೆ ನಮ್ಮ ಕಡೆ ಅವ್ರು ಎಷ್ಟು ಶಿಷ್ಯಾರವ್ರಿಗೆ ಗುರುನಾಥ ಅದನ್ನ ಬಿಟ್ಟು ಅವ್ರು ಅದಾರ ಅಂದ್ರೆ ನೀವು ಶಿವನಾಮ ಜಪ ಮಾಡ್ಕೊಂತ ಹೋಗ್ರಿ ಅಂತ ಹೇಳಾರ ಶಿಷ್ಯರ ಆದ್ರ ಈ ಶಿಷ್ಯರ ಬೇರೆ ಅವರ ಬೇರೆ ಅಂತರಂಗದ ಶಿಷ್ಯ ಬೇರೆ ಬೇರೆ ಈಗ ಅವ್ರ ಪಂಚಾಕ್ಷರಿ ಮಂತ್ರ ಕೊಟ್ರು ತಮ್ಮ ಮೂಲ ಸಾಧನ ಕೊಡ್ಲಿಲ್ಲ ಇದನ್ನ ಮಾಡಿ ಜಪ ಮಾಡ್ಕೊಂತ ಮಂದಿಗೆ ಹೇಳಿದಂಗೆ ಹೇಳಿದ್ರೆ ಇವ್ರು ಅದನ್ನ ಜಪ ಮಾಡ್ಕೊಂಡು ಆ ಸಂಪ್ರದಾಯ ಬೆಳೆಸಿದ್ರು ಸಾಯಿಬಾಬಾ ಇದ್ರು ಅವ್ರು ಮಾಡಿದ್ದನ್ನು ಇದ ಯೋಗನ ಅವರು ಯಾರು ಶಿಷ್ಯರು ಮಾಡಲೇ ಇಲ್ಲ ಹಾ ಶಿಷ್ಯರನ್ನ ಅವ್ರು ನಿರ್ಮಾಣ ಅಂತ ಆ ಯೋಗಿರು ಯಾರು ಸಿಗಲಿಲ್ಲ ಅವರಿಗೆ ಅದಕ್ಕೆ ಇದನ್ನು ಕೊಟ್ಟನಾರ ಅವ್ರು ಸುಮ್ಮನೆ ಸಾಯ್ತಾರೆ ಅಂತೇಳಿ ಅವ್ರು ಯಾರಿಗೆ ಕೊಡೋದಾನ ಆಟ ಭಕ್ತನ ಮಾಡ್ಕೊಂಡು ಹೋದ್ರು ಈಗ ಸಿದ್ಧ ಸಮಾಜದ ಬಗ್ಗೆನೆ ಸ್ವಲ್ಪ ಇನ್ನೂ ಸ್ವಲ್ಪ ಮಾಹಿತಿ ಇನ್ನೂ ಸ್ವಲ್ಪ ಮಾಹಿತಿ ಅದು ಇದ್ಧ ಸಮಾಜ ಸೇರ್ಬೇಕಂದ್ರೆ ವೀಕ್ಷಕರ ಸಿದ್ಧ ಸಮಾಜ ಸೇರ್ಬೇಕಂದ್ರೆ ಏನು ಮನೆ ಮಠ ಎಲ್ಲ ತ್ಯಾಗ ಮಾಡಿ ಹೋಗೋದು ಅದು ಯಾವ ಎಲೆ ಮನ್ಯಾಗ ಇದ್ದ ಮಾಡಕ್ಕೆ ಬರ್ತೈತೆ ಅಲ್ಲಿ ದೀಕ್ಷೆ ತಗೊಂಬಂದು ಮನೆಯಲ್ಲೇ ಮನ್ಯಾಗ ಮಾಡ್ಬಾವ ಯಾರಿ ಅವ್ರ ಮನೆಗೆ ಬಂದ್ರೆ ಅವರ ಅವ್ರು ಕರ್ಕೊಳೋದಿಲ್ಲ ಅಲ್ಲಿ ಒಂದು ಸಲ ಒಂದ್ಸಲ ಸಿದ್ಧ ಸಮಾಜಕ್ಕೆ ಸೇರಿದ ಮೇಲೆ ವಾಪಸ್ ಹೊರಗಡೆ ಬಂದ್ರೆ ಮತ್ತೆ ಒಳಗೆ ಹೆಚ್ಚಾಗಿ ಅದ್ರ ಬಗ್ಗೆ ಮಾತಾಡ್ಬೇಡ್ರಿ ಅಂತಂದ್ರೆ ಅದ್ರ ದಾರಿ ಸ್ವಲ್ಪ ಹಿಂದೆ ಮುಂದೆ ಅದಾವ ಅವನ್ನೆಲ್ಲ ನಾನು ಈ ಚಾನಲ್ ಮುಂದೆ ಹೇಳಕ್ ಆಗುಲ್ಲ ಸಂಕ್ಷಿಪ್ತ ಇಷ್ಟು ಸಾಕಿ ಅದಕ್ಕ ನಾನು ಅದ ಅದನ್ನು ಬಿಟ್ಕೊಟ್ಟು ಹೊರಗೆ ಅದಕ್ಕೆ ಬಂದೆ ನಾನು ಇದು ಇದು ದಾ ಬೇಡಪ್ಪ ಈ ದಾರಿ ಅದು ವಿದ್ಯೆ ಏನೋ ಮಾತ್ರ ಪರ್ಫೆಕ್ಟ್ ಒಳ್ಳೆ ವಿದ್ಯೆ ಐತೆ ಅವ್ರು ಕೆಲವೊಂದು ರೂಲ್ಸ್ಗಳು ಯಾಕೋ ನನ್ನ ಮನಸ್ಸಿಗೆ ಹಿಡಿಸಲಿಲ್ಲ ಅದನ್ನ ಬಿಟ್ಟು ಬಂದೆ ನಾನೀಗ ಅದ್ರ ಬಗ್ಗೆ ಜಾಸ್ತಿ ಒತ್ತಡ ಕೊಟ್ಟು ಅವ್ನು ಹೇಳೋಕತ್ತಿದ್ರೆ ಅದನ್ನು ಕೇಳಿ ಆ ಇವರೆಲ್ಲ ಹೋಗಿ ಅದ್ರಾಗ ಸೇರ್ಕೊಳ್ಳತ್ತಾರ ಸೇರ್ಕೊಂಡು ಇವ್ರು ಪೂರಾ ಮತ್ತು ಅದ್ರಾಗ ಅವ್ರು ಹೇಳಿದ ದಾರಿ ಒಳಗೆ ಹೋದ್ರೆ ಒಳ್ಳೇದು ಅವ್ರು ಹೇಳಿದ ದಾರಿ ತಪ್ಪಿರೋ ಇವರು ಎಲ್ಲಿ ಹೋಗಾರೆ ಗೊತ್ತಾ ಸೀದಾ ನರ್ಕಕ್ಕೆ ಇವ್ರು ಹೋಗೋದು ಅದಕ್ಕೆ ಅದನ್ನ ನರಕದ ದಾರಿ ತೋರಿಸೋದ್ ಬದಲಿ ಅದನ್ನ ಹೆಚ್ಚು ಮಾತಾಡದೆ ಇರೋದು ಒಳ್ಳೇದು ಈಗ ನೀವು ಶಕ್ತಿ ಕುಂಡಲಿ ಕುಂಡಲ್ಲಿ ಯೋಗದ ಬಗ್ಗೆ ಹೇಳ್ತಾನೆ ಇದ್ರಿ ಸ್ವಲ್ಪ ಶಕ್ತಿ ಕುಂಡಲಿ ಕುಂಡಲ್ಲಿ ಯೋಗದ ಬಗ್ಗೆ ಅದರೊಳಗೆ ಏನಂದ್ರೆ ಅವರು ದೀಕ್ಷಾ ಕೊಡ್ತಾರ ಒಂದು ಗುರು ಸ್ತೋತ್ರ ಬರುತ್ತ ಆ ಗುರು ಸ್ತೋತ್ರ ಹೇಳುತ್ತಲೇನೆ ಕುಂಡಲಿನ ಜಾಗೃತ ಆಗಿಬಿಡುತ್ತ ಗುರು ಸ್ತೋತ್ರ ಹೇಳುತ್ತೆ ಹೇಳುತ್ತಲೇನ ಸಾಧನೆ ಏನಂದ್ರೆ ಆರಾರು ತಿಂಗಳ ಮೂರು ಮೂರು ತಿಂಗಳ ಮಾಡೋದ ಬೇಕಾಗಿಲ್ಲ ಎಷ್ಟು ತಿಂಗಳ ಮಾಡಬಹುದು ಆ ದೀಕ್ಷಾ ಕೊಡ್ತಾರಲ್ಲ ಗುರುಗಳು ಒಟ್ಟು ಊಟ್ಲೇನ ಆಗಲೇ ಜಾಗೃತ ಆಗಿಬಿಡುತ್ತ ಅದು ಅಲ್ಲೇ ಮೆಟಿನ್ ಮ್ಯಾಗ ಈಗ ಅಂತ ಗುರುಗಳು ಇದ್ದಾರೆ ಇದ್ದಾರೆ ಇದಾರ ಅವರು ಆ ಥರ ಏನಪ್ಪಾ ಅಂತ ಶಕ್ತಿಪಾ ನಾನಾ ದೀಕ್ಷೆ ತಗೊಂಡಿನಿ ಮುಂದೆ ಅದು ಏನಾಕೈತಿ ಗುರು ಸ್ತೋತ್ರ ಹೇಳೋತ್ಲೇನೋ ಜಾಗೃತ ಆಗತ್ತ ಮತ್ತೆ ಅವ್ರಿಗೆ ಏನೋ ನವಲಿ ತಾನಷ್ಟಕ್ಕೆ ತಾನ ಆಕೈತಿ ನವಲಿ ದೌತಿ ಒಳಗೆ ಏನೇನು ಕ್ರಿಯಾ ಪ್ರಕ್ರಿಯೆಗಳ ಬರೋದು ತನ್ನ ಅಷ್ಟಕ್ಕೆ ತಾನಾತಿ ಈ ಹೊಟ್ಟಿ ತಿರ್ಗಸ್ತಾರಲ್ಲ ತಿರ್ಗತ್ತಲ್ಲ ಇವರು ಹಾಂ ಆ ದೀಕ್ಷಾ ತಗೊಂಡವ್ರಿಗೆ ಅದನ್ನು ತಿರ್ಗಿಸೋ ಅವಶ್ಯಕತೆ ಇಲ್ಲ ಸುಲಭ ಐತೆ ಸುಲಭ ಐತಿ ಸುಲಭ ಐತಿ ಇವ್ರಿಗೆ ಆ ದೀಕ್ಷೆ ಕೊಡೋರು ಯಾರು ಈಗಿಲ್ಲ ಹುಡುಕ್ಲಿ ಇವ್ರು ಎಲ್ಲಿ ಹುಡುಕ್ಲಿ ಜಾಗಗಳು ಇದ್ದಾವೆ ಆರ ಆ ಜಾಗಗಳಿಗೆ ಹೋಗಿ ಇವ್ರು ಹುಡ್ಕಾಡ್ಬೇಕಲ್ಲ ಅಂದ್ರೆ ಗೃಹಸ್ಥರ ಮಾಡ್ಬೋದು ಬ್ರಹ್ಮಚಾರಿಗಳು ಮಾಡ್ಬೋದು ಗೃಹಸ್ಥರ ಮಾಡ್ಬೋದು ಬ್ರಹ್ಮಚಾರಿಗಳು ಮಾಡ್ಬೋದು ಆಮೇಲೆ ಅವ್ರು ಹೋದ ತಕ್ಷಣ ದೀಕ್ಷೆ ತಗೋ ಇಡಿ ಅಂತ ಹಿಂಗೆ ಕೊಡಂಗಿಲ್ಲ ನೋಡ್ತಾರ ಅವರು ಎಲ್ಲ ಚೆಕ್ ಮಾಡ್ತಾರ ಈಗ ಎಲ್ಲ ನೋಡ್ಕೊಡ್ತಾರ ಈ ಅದನಂತರ ಈಗ ಶಿವಯೋಗದ ಬಗ್ಗೆ ಅದ್ರ ಬಗ್ಗೆ ಸ್ವಲ್ಪ ಒಬ್ಬ ಕೇಳಿದ್ದಾರೆ ಶಿವಯೋಗದ ಬಗ್ಗೆ ಶಿವಯೋಗದ ಬಗ್ಗೆ ಅಂದ್ರೆ ಅವ್ರು ಲಿಂಗ ಕೊಡ್ತಾರೆ ಅದ ತ್ರಾಟಕದಿಂದ ಮಾಡುವಂತದ್ದು ಕೆಲವರು ಮಂದಿ ಲಿಂಗಾನು ಕೊಟ್ಟು ಜಪಮಣಿನ್ ಕೊಡ್ತಾರ ಸಾಧನ ಒಂದ್ ಸಾಧನ ಎರಡು ಸಾಧನ ಹಾಕವು ಜಪಮಣಿ ಸಾಧನ ಬೇರೆ ಲಿಂಗ ಸಾಧನ ಬೇರೆ ಅದನ್ನ ಇನ್ನು ಎರಡು ಕೊಟ್ಟನ ಯಾವ್ದು ಮಾಡ್ಬೇಕವ ಜಪ ಮಾಡ್ಬೇಕ ಏನ್ ಲಿಂಗ ನೋಡ್ಬೇಕ ಲಕ್ಷ ಒಂದ್ ಕಡೆ ಚಿತ್ತ ಒಂದ್ ಕಡೆ ಇಟ್ಟ ಒಂದ್ ಕೆಲಸ ಆಗತ್ತ ಬಾಯಿ ಒಂದ್ ಕಡೆ ತೊಡ್ದಾಗ ನೀರ್ ಬರ್ತಾವೆ ಎರಡು ಕಡೆನ ಬಾಯಿ ತೊಡಕಾಗತ್ತ ಜಪಮಣಿ ಸಾಧನ ಬೇರೆ ಲಿಂಗ ಸಾಧನ ಬೇರೆ ಅದನ್ನ ಎರಡು ಕೊಟ್ಟು ಬಿಟ್ರೆ ಅದ ದಾರಿ ಎಲ್ಲ ಕುಂತಾರಲ್ಲ ಪುಟ್ಟದಾಗ ಜಮಣಿ ಹ್ಮ್ ಲಿಂಗ ಹಿಡದ ಅದನ್ನ ನೋಡ್ಕೊಂಡು ಕುಂತಾರ ಇವ್ ಎರಡು ಕಣ್ಣು ಕರ ಕಾರ್ಗದಿಲ್ಲ ಇವು ಎರಡು ಲಿಂಗಾನ ಅದ ಮುಂದೆ ಕೈಯಾಗಿರೋದ್ ಕಾರ್ ಐತೆ ಅದು ಒಂದ್ ಲಿಂಗನ ಇವು ಮೂರು ಕೂಡಿದಾಗ ಅಲ್ಲೊಂದು ಶಕ್ತಿ ಹುಟ್ಟುತ್ತ ಅದನ್ನ ನೀನಪ್ಪ ಅಂದ ದೀಪ ಹಚ್ಚು ಎಲ್ಲ ಸೈಡಿನ ಮಗ ದೀಪ ಹಚ್ಚಿ ಅದ್ರ ಬೆಳಕು ಅದ್ರಾಗ ನೋಡಿ ಅದನ್ನ ತ್ರಾಟಕ್ ಮಾಡಿ ಕಣ್ ಬಳಿಲಾರ್ದ ನೋಡಿದಾಗ ನಮ್ಮ ನಮ್ಮನೆ ಬೆಳಕು ಬರ್ತವ ಇರ ಆ ಬೆಳಕು ಬಂದ ಮುಂದೆ ಕೆಲವೊಂದಿಷ್ಟು ಅನುಭವ ಹಾಕವ ಎಲ್ಲ ಒಂದು ನಾನು ಹೇಳಂಗಿಲ್ಲ ಅದಕ್ಕೆ ಹೇಳಕ್ ಒಂದು ಲಿಮಿಟ್ ಅಂತ ಐತಿ ಅಲ್ಲಿವರೆಗೆ ಮಾತ್ರ ಹೇಳ್ಬೋದು ಅವನ್ನೆಲ್ಲ ಈ ದಾರ್ಯಾಗ ಬಂದು ದೀಕ್ಷೆ ತೊಗೊಂಡವ್ರಿಗೆ ಹೇಳ್ತಾರ ಉಳ್ದವ್ರು ಹೇಳಂಗಿಲ್ಲ ನೀವು ಕಂಡಂಗೆ ಯಾರ ಅಂಥವ್ರ ಅಂಥವ್ರು ಯಾರು ನಾನು ಸಿಗದೆ ಇದ್ದದಕ್ಕೆ ನಾನು ಈ ದಾರಿನ ಬಿಟ್ಕೊಟ್ಟ ಇದು ಇವು ಏನದಾವಲ್ಲಿ ಈಗ ಇಷ್ಟ ಹೇಳ್ತು ಈ ಲಿಂಗ ದೀಕ್ಷೆ ಇಲ್ಲದ ಲಿಂಗದ್ದು ಒಂದು ವಿಧಿವಿಧಾನ ಇಲ್ದನ ಬೇರೆ ಯೋಗ ಏನು ಏನದಾರಲ್ಲ ಆ ಯೋಗ ಮಾರ್ಗದವ್ರು ಹೋಗಿ ಅವ್ರ ಹತ್ರ ಹೋಗಿ ನಾನು ದೀಕ್ಷೆ ತಗೋಬೇಕಾದ್ರೆ ಕಾರಣ ಇದೆ ಯಾಕಂದ್ರೆ ಇಂಥರ ಪ್ರಾಯೋಗಿಕವಾಗಿ ಏನಪ್ಪಾ ಅಂದ್ರೆ ನನಗೆ ಅದರೊಳಗೆ ಸಂಪೂರ್ಣವಾಗಿ ಮುಂದೆ ಹೋದವ್ರು ಯಾರೂ ಸಿಕ್ಕಿಲ್ಲ ನಾನು ಹುಡುಕಿನ ಮೊದಲ ಅವ್ರು ಸಿಗದೆ ಇರೋ ಕಾರಣಕ್ಕೆ ನಾನು ಇದು ಹಠಯೋಗ ಮತ್ತು ರಾಜಯೋಗ ಮತ್ತು ಈ ಶಕ್ತಿಪಾತ ಯೋಗ ಇಂಥವ್ರು ಬೇರೆ ಸಂಪ್ರದಾಯದವ್ರ ಹತ್ರ ಹೋಗಿ ದೀಕ್ಷೆ ತೊಗೊಂಡು ನಾನು ಮುಂದುವರ್ಕೊಂಬಂದೆ ಆದ್ರೆ ಶಿವಯೋಗದೊಳಗೆ ಹೋಗ್ಬೇಕಂತ ನನಗೂ ಇತ್ತು ಪ್ರಾಕ್ಟಿಕಲ್ ಆಗಿ ಯಾರೋ ಅಂತವ್ರು ಸಿಗಲಿಲ್ಲ ಎಲ್ಲರ ಅವರು ಹೋಗಿ ನೋಡಿನಲ್ಲ ಹತ್ತು ನಿಮಿಷನ ಪೂಜೆ ಮುಗಿಸ್ತಾರ ಅವರು ಅದು ಮೂರು ಮೂರು ತಾಸು ಬಂದಿರ್ಬೇಕು ಅದಕ್ಕೆ ಮತ್ತೆ ಇದ್ದಾಗ ಅವ್ರಲ್ಲಿ ಏನು ದೀಕ್ಷೆ ತಗೊಳ್ಳೋದು ಅವ್ರಿಗೆ ಏನೂ ಗೊತ್ತಿಲ್ಲ ನಮ್ಗೇನು ಹೇಳ್ತಾರ ಅವರು ಅಂದ್ರೆ ಈಗ ಬೆಳಗ್ಗೆ ಸಂಜೆ ಎರಡು ಹೊತ್ತು ಎರಡು ಗಂಟೆ ಮೂರು ಗಂಟೆ ಮಾಡ್ಬೇಕು ಮಾಡ್ತಾರೆ ಅವರೆಲ್ಲ ಮಾಡೋವ್ರು ಅದನ್ನ ಲಿಂಗ ಕೈ ಹಿಡ್ಕೊಂಡು ಹಿಂಗೆ ಜಪ ಮಾಡ್ತಾರೆ ತಾರ ಕಡೆ ಒಂದ್ ಕಡೆ ಜಪ ಒಂದ್ ಕಡೆ ಲಿಂಗ ಅದು ಏನು ದಾರಿ ಯಾವ ದಾರಿ ಅದು ನಾವು ಜಪ ಮಾಡ್ಬೇಕಾ ಏನು ಇದನ್ನ ಲಿಂಗ ನೋಡ್ಬೇಕು ಇಲ್ಲಿ ಒಂದು ಲಿಂಗದ ಎರಡು ಒಂದು ಕಡೆ ದೃಷ್ಟಿ ಒಂದ್ ಕಡೆ ಜಪ ಎರಡು ಓಣಿಯಾಗ ಕಾಲ ಟೊಂಟನ್ ಗತೆ ಆಗುತ್ತೆ ಅದು ಗುರಿ ಮುಟ್ಟೋದಿಲ್ಬೇಡಿ ಗುರಿ ಎಲ್ಲಿಗೆ ಹೋಗ್ ಅವರು ಎರಡೋ ನೀರಿನ ಸೆಳಿಗೊಂದು ಅಂತ ಒಂದು ಇತ್ತ ಅವಲ್ಲಿ ಹೋಗನ ಅದಕ್ಕೆ ಇದರ ದಾರಿ ಹೆಂಗೈತೆ ಮತ್ತು ಅದರ ದಾರಿ ಹಂಗೈತೆ ಒಂದು ಅದನ್ನ ಲಿಂಗ ತೆಗ್ದಿಟ್ಟು ಜಪ ಮಾಡಬೇಕು ಇಲ್ಲ ಈ ಜಪ ಪೂರ ಬಿಟ್ಟು ಬರೀ ಅದ್ರ ಮ್ಯಾಲ ಮಾಡ್ಕೊಂತ ಹೋಗಬೇಕು ಲಿಂಗದ ಮ್ಯಾಗ ಅವಾಗ ಒಂದು ದಾರಿ ಸರಿಯಾಗಿ ಅದು ಹೋಗ್ತ ಕರ್ಕೊಂಡು ಆ ಲಿಂಗ ತರಾಟಕ್ ಮಾಡಿದಾಗ ಅದು ಒಳಗೆ ಹೋಗಿ ಒಳಗೆರೋ ಕುಂಡ್ಲಿ ಎಬ್ಸ್ಕೊಂಡ್ ಅದು ತ್ರಾಟಕ ಅದ ರಾಜಯೋಗದ ಗತಿನ ಗತೇನ ರಾಜ ಹೋಗೋ ತಾಟಕದಿಂದಾನ ಆಕೈತೆ ಇಲ್ಲಿ ಅವೇನಪ್ಪ ಯಾವುದೋ ಒಂದು ತನ್ನ ಶರೀರದ ಭಾಗದ ಮೇಲೆ ತ್ರಾಟಕ ಮಾಡ್ತಾನ ಅಲ್ಲಿ ಏನ್ ಮಾಡ್ತಾನ ಅಂತಂದ್ರ ಹೊರಗೆ ತಾಟಕ ಮಾಡ್ತಾನ ಅಂತರ್ ತ್ರಾಟಕ ಬೈರ್ ತ್ರಾಟಕ ಅಂತ ಬರ್ತಾವಲ್ಲ ಅದ್ರಾಗ ಇದು ಬೈರ್ ತ್ರಾಟಕ ಆಗತ್ತ ಅದು ಅಂತರ್ ತ್ರಾಟಕ ಆಗುತ್ತ ಇಷ್ಟ ವ್ಯತ್ಯಾಸ ಬರುತ್ತ ಈ ಹಡು ತರಾಟಕ ಮಾಡೋದನ್ನು ಕುಂಡ್ಲಿನ ಜಾಗೃತಿ ಆಗತ್ತ ಇದು ಮ್ಯಾಲಿನಿಂದ ಆಕೈತೆ ತಾಳಗಿನಿಂದ ಆಗತ್ತ ಇದು ಹ್ಯಾಂಗಂದ್ರೆ ಮ್ಯಾಲಿಂದ ಇದನ್ನ ಮಾಡಿ ಏನು ಬಕೆಟ್ ಬಿಟ್ಟು ತಾಳಗದ ಬಕೆಟ್ ನೀರು ತೊಗೊಂಡು ಜೊಂಬಂದಂಗೆ ಇದು ಅದು ಏನಪ್ಪಾ ಅಂದ್ರೆ ತಾಳಗನ ಏನಪ್ಪಾ ಅಂದ್ರೆ ಅದು ಪ್ರೆಷರ್ ಕೊಟ್ಟು ಅಲ್ಲಿಂದ ನೀರು ಮ್ಯಾಕ್ ತಂದಂಗೆ ಹಿಂಗೆ ಆಕೈತೆ ರಾಜಯೋಗ ಆದ್ರೂ ಏನಪ್ಪಾ ಅಂದ್ರೆ ಅವನು ಏನೈತಿ ಅಥವಾ ಮಾಡಿದಾಗನ ಮಾಡಿದಾಗ ಅದು ತಾಳಗಿನಿಂದ ಮ್ಯಾಕ್ ಹೇಳೋದು ಹೌದಾ ಹಂಗೆ ಲಿಂಗದಾದ್ರೂ ಸಹಿತ ಬೈಯದ್ರ ಆಟಕ ಮಾಡಿದಾಗ ಇದು ತ ಒಳಗೆ ಹೋಗಿ ತಾಳಗನಿಂದ ಮ್ಯಾಕ್ ಕೇಳುವ ಅದು ಕುಂಡಲೆ ಕುಂಡಲಿ ಆಕ್ಟಿವೇಶನ್ ಮಾಡ್ಕೊಂಡು ನಾಡಬೈ ಎಲ್ಲವನ್ನು ಮಾಡ್ಕೊತಾನೆ ಆ ಮಾರ್ಗದ ಎಲ್ಲರೂ ಟೋಟಲ್ ಆಗಿ ಆಧ್ಯಾತ್ಮದಲ್ಲಿ ಹೋಗೋವ್ರು ಅಂತಿಮ ಅಂತಂದರೆ ಕುಂಡಲನೇ ಆಕ್ಟಿವೇಶನ್ ಮಾಡಿಕೊಳ್ಳಲೇಬೇಕು ಸ್ಮಶಾನ್ದೊಳಗೆ ಇರುವಂಥ ಆಗೋರ್ಗಳು ಹೆಣ್ಣು ಮಾಂಸ ತಿಂತಾರಲ್ಲ ಅವರನ್ನು ಕುಂಡ್ಲನ ಜಾಗೃತೆ ಮಾಡ್ಕೊಂಡು ಅವ್ರ ಮೋಕ್ಷ ತೊಗೊಳ್ಳೋದು ಈಗ ಸ್ಮಶಾನ ಯೋಗದ ಬಗ್ಗೆ ಸ್ವಲ್ಪ ಹೇಳಿ ಅದನ್ನ ಈಗ ಹೇಳಿದ್ನಲ್ಲಿ ಇದಾರಿ ಏನೇನಾಯ್ತು ಇದನ್ನು ಅಲ್ಲ ಯಾವ ಥರ ಮಾಡ್ತಾರೆ ಅವರು ಸ್ಮಶಾನದಲ್ಲಿ ಯಾವ ರೀತಿ ಮಾಡ್ತಾರೆ ಅವರು ಸ್ಮಶಾನದೊಳಗೆ ಏನಪ್ಪ ಅಂತಂದ್ರೆ ಅದ್ರ ಬಗ್ಗೆ ನಾನು ಹೆಚ್ಚಾಗಿ ಆಗೋರಿಗಳ ಬಗ್ಗೆ ಅಥವಾ ಆ ಮಾರ್ಗದ ಬಗ್ಗೆ ಹೆಚ್ಚು ನಾನು ಅಭ್ಯಾಸ ಮಾಡಿಲ್ಲ ನಮ್ಮ ಯೋಗ ನಮ್ಮ ಮಾರ್ಗದ ಬಗ್ಗೆ ಕೇಳಿ ನಾನು ಹೇಳ್ತೇನೆ ಆದ್ರೆ ಅವರು ಸಹಿತ ಅದು ಹೆಣ್ಣನ ಮಾಂಸನಾದ್ರೆ ತಿನ್ನಲಿ ಮತ್ತೊಂದು ಮಾಡಲಿ ಕೆಲವೊಂದಿಷ್ಟು ವಿಧಿವಿಧಾನಗಳು ಬರ್ತವೆ ಅದನ್ನು ನಾನು ಇಲ್ಲಿ ಇಲ್ಲಿ ಎಲ್ಲರಿಗೂ ಹೇಳೋಕೆ ಆಗೋಲ್ಲ ಎಲ್ಲರಿಗೂ ಹೇಳೋಕೆ ಆಗಲ್ಲ ಅದನ್ನು ಹೇಳದೇ ಇರೋದು ಒಳ್ಳೆಯದು ಅದ್ರಾಗಂತ ಹೋದವು ಕೆಲವು